ರಾಯಬಾಗ್ ವರದಿ. ಹಾರೂಗೇರಿ ಪಟ್ಟಣದಲ್ಲಿ ಬಜಾಜ್ ಆಟೋ ಪಲ್ಸರ್ ಇವರಿಂದ ಆಟೋ ಸ್ಟಂಟ್. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಸಾಯಿ ಆಟೋಮೊಬೈಲ್ ಇವರಿಂದ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಬಜಾಜ್ ಕಂಪನಿಯ ಬಜಾಜ್ ಪಲ್ಸರ್ ಆಟೋ ಸ್ಟಂಟ್ ಅತಿ ವಿಜೃಂಭಣೆಯಿಂದ ರೋಮಾಂಚನಕಾರಿ ಜರುಗಿತ್ತು. ಪಟ್ಟಣದ ಜನರಿಗೆ ಇದು ಹೊಸ ಪ್ರಯೋಗ ಎನಿಸಿತ್ತು. ಏಕೆಂದರೆ ದೊಡ್ಡ ದೊಡ್ಡ ಶಹರಗಳಲ್ಲಿ ನಡೆಯುತ್ತಿರುವ ಇಂತಹ ಸ್ಟಂಟ್ಗಳು ನಮ್ಮ ಪಟ್ಟಣದಲ್ಲಿ ನಡೆಯುತ್ತಿರುವುದು ಅತಿ ಖುಷಿ ತಂದಿದೆ ಎಂದು ಜನರು ತಮ್ಮ ತಮ್ಮ ಅಭಿಪ್ರಾಯವನ್ನು ಸಂತಸ ಸಂಭ್ರಮದಿಂದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾಯಿ ಬಜಾಜ್ ಆಟೋಮೊಬೈಲ್ಸ್ನ ಮಾಲೀಕರಾದ ರಾಜು ಪಾಟೀಲ್ ಹಾಗೂ ಪೈಲಟ್ ಮತ್ತು ಬಸವರಾಜ್ ಪಾಟೀಲ್ ಹಾಗೂ ಬಜಾಜ್ ಶೋರೂಮಿನ ಮೆಕ್ಯಾನಿಕಲ್, ಪಟ್ಟಣದ ಪ್ರಮುಖರು, ಗಣ್ಯರು, ಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, U K first news, Raibag.
ಹೌದು, ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಯಾವುದೇ ಕಂಪನಿ ಹಳೆ ವಾಹನದ ಕೂಡ ಅತಿ ಉತ್ತಮ ಬೆಲೆಯಲ್ಲಿ ನೋಡಿ ಸರ್, ಬನ್ನಿ. ಎಕ್ಸ್ಚೇಂಜ್ ಆಫರ್ ಕೂಡ ಇರುತ್ತದೆ. ಚಪ್ಪಾಳೆ ಮೂಲಕ ಒಂದು ಬಜಾಜ್ ಖರೀದಿಯೊಂದಿಗೆ ಆಕರ್ಷಕ ಉಡುಗೊರೆ. ನಮ್ಮ ಎನ್ ಎಸ್ ಪಡ್ಡಿ ಹುಡುಗರು ಲವರ್ಸ್ ಎನ್ ಎಸ್ ಟ್ರಯಲ್ ಕೂಡ ನೋಡಬಹುದು ನೀವು. ಬನ್ನಿ, ಟ್ರಯಲ್ ಕೂಡ ನೋಡ್ಬೋದು. ಯಾರಾದ್ರೂ ಟ್ರಯಲ್ ಕೂಡ ನೋಡ್ತೀರಾ? ನೋಡಿ ಬನ್ನಿ, ಯಾರು ಟ್ರಯಲ್ ಕೂಡ ಹೋಗ್ಬೋದು.
ನಮಸ್ಕಾರ ನಾಡಿನ ಜನತೆಗೆ. ಈ ವರ್ಷದ ದಸರಾ ಹಾಗೂ ದೀಪಾವಳಿಯ ಪ್ರಯುಕ್ತ ಹಾರುಗೇರಿಯಲ್ಲಿ ಬಜಾಜ್ ಶೋರೂಮ್ ಇರುವುದು. ಹಾರೂಗೇರಿ ಬಜಾಜ್ ಶೋರೂಮ್ ವತಿಯಿಂದ ಹಾಗೂ ಕಂಪನಿ ವತಿಯಿಂದ ಪಲ್ಸರ್ ವೆಹಿಕಲ್ಗಳ ಮೇಲೆ, ಬೈಕ್ಗಳ ಮೇಲೆ ಮೂರು ಸಾವಿರದಿಂದ ಐದು ಸಾವಿರ, ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ದಸರಾ ದೀಪ ಹಾಗೂ ದೀಪಾವಳಿಗೆ. ಅದಕ್ಕಾಗಿ ದಯವಿಟ್ಟು ಈ ಲಾಭವನ್ನು ಪ್ರತಿಯೊಬ್ಬ ಗ್ರಾ- ಗ್ರಾಹಕರು ಉಪಯೋಗಿಸಿಕೊಳ್ಳಿ. ದಯವಿಟ್ಟು ವಿಸಿಟ್ ಮಾಡಿ ಹಾರುಗೇರಿಯ ಬಜಾಜ್ ಶೋರೂಮ್. ಪಾಟೀಲ್ ಬ್ರದರ್ಸ್ ಇವರ ವತಿಯಿಂದ ಹಾರುಗೇರಿಯಲ್ಲಿರುವ ಬಜಾಜ್ ಶೋರೂಮ್ ವಿಸಿಟ್ ಮಾಡಿ. ಆ, ಮೂರು ಸಾವಿರದಿಂದ ಹತ್ತು ಸಾವಿರದವರೆಗೆ ಇದ್ದಾರೆ.
Vehicle Pulsar one twenty five, N S one twenty five, Pulsar one fifty, N S one sixty, two hundred, N two fifty, N S four hundred, ಈ ರೀತಿ ಪ್ರತಿಯೊಂದಕ್ಕೂ ಬೇರೆ ಬೇರೆ ಆಫರ್ ಇದೆ. ದಯವಿಟ್ಟು ವಿಸಿಟ್ ಮಾಡಿರಿ. ಆಮೇಲೆ ಗಾಡಿಗೆ ಹೊತ್ತು ಕವರ್, ಹೆಲ್ಮೆಟ್ ಇದೆಲ್ಲ ಫ್ರೀ ಕೊಡ್ತಾ ಇದ್ದೀವಿ. ಆಫರು ಪ್ಲಸ್ ಫ್ರೀ ಎರಡೂ ಇದೆ ರೀ.
ಲೋನ್ ಸೌಲಭ್ಯ.
ಆ, ಅವಶ್ಯವಾಗಿ ಎಲ್ಲ ಬ್ಯಾಂಕಿಂದ ಲೋನ್ ಸೌಲಭ್ಯ ಮಾಡಿಕೊಡ್ತೀವ. ಡೌನ್ ಪೇಮೆಂಟ್ ಕಡಿಮೆ ಡೌನ್ ಅತಿ ಕಡಿಮೆ ಡೌನ್ ಪೇಮೆಂಟಲ್ಲಿ ವೆಹಿಕಲ್ ಡೆಲಿವರಿ ಕೊಡ್ತೀವ. ಎಲ್ಲ ಬ್ಯಾಂಕಿಂದ I D F C, H D F C, B F L, Bajaj finance ಇವ್ರತಿಂದ loan availability ಇದೆ ರೀ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ.
ಎಕ್ಸ್ಚೇಂಜ್ ಮಾಡೋದು ಏನಾಗಿದೆ?
ಎಕ್ಸ್ಚೇಂಜ್ ಮಾಡೋದು ನಿಮ್ಮ ತಮ್ಮದು ಯಾವುದೇ ಆದ- ಆದಂಥ ಹಳೆ ವೆಹಿಕಲ್ ಇರ್ತಕ್ಕಂಥದ್ದನ್ನು ಆರ್ ಸಿ ಕಾರ್ಡು ಮತ್ತು ವೆಹಿಕಲನ್ನು ತೊಗೊಂಬರ್ರಿ. ಆ ವೆಹಿಕಲನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ನಿಮ್ಮದು ವೆಹಿಕಲ್ಗೆ ಒಂದು ಚಲೋ ರೇಟ್ ಕೊಟ್ಟು ಅದೊಂದು ರೇಟ್ ಮಾಡ್ಕೊಂಡು ನಿಮ್ಗೆ ಹೊಸ ಗಾಡಿನ ನಾವು ಬದಲಾಯಿಸ್ಕೊಡ್ತೀವಿ. ಸತತವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಸರ್ವಿಸು ಚೆನ್ನಾಗಿದೆ ನಮ್ದು. Well equipped and well technicians, ಒಳ್ಳೆಯ ಟೆಕ್ನಿಷಿಯನ್ಸು, ಮೆಕ್ಯಾನಿಕ್ಸು ಮತ್ತು ಎಲ್ಲ ಥರದ ಮಷಿನ್ ಇದಾವೆ ರೀ. ಬಿ ಎಸ್ ಸಿಕ್ಸ್ ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ರೆ ಪ್ಲೀಸ್ ವಿಸಿಟ್ ಮಾಡಿರಿ ಶೋರೂಮ್ಗೆ, ನಾವು ಕ್ಲಿಯರ್ ಮಾಡಿಕೊಡ್ತೀವಿ.
ತಮ್ಮ ಹೆಸರು?
ರಾಜು ಪಾಟೀಲ್ ಅಂತ ಹೇಳಿ.
Thank you.